ತಾಲೂಕಿನ ಮಲ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಕೆರೆ ಸಂಪೂರ್ಣ ಬತ್ತುವ ಹಂತಕ್ಕೆ ಬಂದಿದ್ದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊನ್ನಾಳಿ ಐಬಿಯಲ್ಲಿ shivamogga ಗ್ರಾಮಾಂತರ ಶಾಸಕಿ Sharada Pooryanaik, ಹೊನ್ನಾಳಿ ತಾಲೂಕಿನ ಶಾಸಕರಾದ ಡಿಜಿ ಶಾಂತನಗೌಡ, ದಾವಣಗೆರೆ ಜಿಲ್ಲಾಧಿಕಾರಿಗಳು, ಎಸ್ಪಿ, ಸಹಾಯಕ ಆಯುಕ್ತರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ರೈತ ಮುಖಂಡರುಗಳ ಸಮ್ಮುಖದಲ್ಲಿ ಸಭೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಶಾಸಕಿ Sharada Pooryanaik, ಸರ್ವೆ ಪ್ರಕಾರ ಹೊಸಕೆರೆಯಲ್ಲಿ ಮೂವತ್ತು ಪರ್ಸೆಂಟ್ ನೀರಿದ್ದು ಸದ್ಯದ ಪರಿಸ್ಥಿತಿಯಲ್ಲಿ ಪಕ್ಕದ ತಾಲೂಕಿಗೆ ನೀರು ಬಿಡೋದಕ್ಕೆ ಆಗೋದಿಲ್ಲ. ಆದರೂ ಕೂಡ ಪಕ್ಕದ ತಾಲೂಕಿನವರು ಹೊಸಕೆರೆಯಲ್ಲಿ ತೊಂಬತ್ತು ಪರ್ಸೆಂಟ್ ನೀರಿರೋದಾಗಿ ಹೇಳಿದ್ದಾರೆ. ಹೀಗಾಗಿ ಈ ಗೊಂದಲ ಬಗೆಹರಿಯೋದಕ್ಕೆ ಜಂಟಿ ಸರ್ವೆ ಮಾಡಿ ನೀರು ಬಿಡುವ ಬಗ್ಗೆ ಚರ್ಚಿಸೋಣ ಅಂತ ಸಭೆಯಲ್ಲಿ ಹೇಳಿದ್ರು.
ಇದು ಮಾಡ್ಕೊಂಡು ಇವತ್ತು ಬಂದು ಕೂತ್ಕೊಂಡ್ರೆ ಚೆನ್ನಾಗಿರ್ಲಿಲ್ವಾ?
ಅಲ್ಲ ಮೇಡಮ್, ಆ ಥರ ಅಲ್ಲ.
ನೀವು ಯಾವುದೋ ಕತೆ ಹೇಳ್ಬೇಡಿ ನನಗೆ.
ಅಲ್ಲ ಅಲ್ಲ ನಾನು
ಈಗ ನನ್ಗೆ ಗೊತ್ತಾಗತ್ತೆ ನೀರಿನ ಅಳತೆ ಎಷ್ಟಿದೆ ಅನ್ನೋದು. ನಾನು ನಿನ್ನೆ ಸರ್ವೆ ಮಾಡಿಸ್ಕೊಂಡೇ ಇಲ್ಲಿ ಬಂದು ಕೂತಿದ್ದೀನಿ. ಸುಮ್ಮನೆ ನಾನು ಬಾಯಿಗೆ ಬಂದಂಗೆ ಮಾತಾಡೋಕ್ಕೆ ನಮಗೇನು ಇದು ಇಲ್ಲ. ಅವರು ರೈತರೇ, ನಮ್ಮ ಕಡೆಯವರು ರೈತರೇ, ಎಲ್ಲ ನಮ್ಮ ದೇಶದವರೇ, ನಮ್ಮ ಜಿಲ್ಲೆಯವರೇ. ಹೊನ್ನಾಳಿ ತಾಲೂಕೆ ನಮ್ಮ shivamogga ಜಿಲ್ಲೆಯಲ್ಲಿ ಇದ್ದಿದ್ದೆ. ನಮಗೇನು ಎಲ್ಲ ರೈತರು ಒಂದೇ, ಎಲ್ಲರೂ ಬದುಕಬೇಕು.
ನಂದೊಂದು
ಒಂದು ಕೆರೆ ನೀರು ಖಾಲಿ ಆಗೋದ್ರಿಂದ ಏನು ಪರಿಣಾಮ ಎದುರಿಸ್ತೀವಿ ಅನ್ನೋದನ್ನು ಇವತ್ತು ಯೋಚನೆ ಮಾಡಬೇಕು. ಇವತ್ತು ಸರ್ಕಾರ ಯೋಚನೆ ಮಾಡ್ತಾ ಇದೆ, ಕೆರೆಯಲ್ಲಿರೋ ನೀರನ್ನ ಯಾರು ಖಾಲಿ ಮಾಡೋ ಹಾಗಿಲ್ಲ, ಯಾವ ಚಾನಲ್ಗೂ ಹರಿಸೋ ಹಾಗಿಲ್ಲ ಅಂತೇಳಿ. ಆರ್ ಸಿ ಮೀಟಿಂಗ್ ಆಗ್ತಾ ಇದೆ, ಗೊತ್ತಿದೆಯಲ್ಲ, ಡೇ ಬೈ ಡೇ ಆಗ್ತಾ ಇದೆ. ಬಹುಶಃ ಡಿ ಸಿ ಅವ್ರಿಗೆ ಗೊತ್ತಿರುತ್ತದು.
ನಂದೊಂದು ಸಬ್ಮಿಷನ್ ಮೇಡಮ್.
ನೀವು ಮಿಸ್ಗೈಡ್ ಮಾಡಬಾರ್ದು ಆಫೀಸರ್ಸು, ಜಗಳ ಹಚ್ಚಬಾರ್ದು ನಮಗೆ ಅವರಿಗೆ.
ಇಲ್ಲ, ಯಾವ ರೀತಿ ನೀವು
ನೀವು ಒಂದು ಕೆಲಸ ಮಾಡ್ಬೇಕಾಗಿತ್ತು, ಮೀಟಿಂಗ್ ಫಿಕ್ಸ್ ಆಯ್ತಲ್ವಾ, ಗೌಡ್ರು ಹೇಳಿದ್ರಲ್ವಾ, ಶಾಸಕರು ಹೇಳಿದ್ಮೇಲೆ ಮೀಟಿಂಗ್ ಫಿಕ್ಸ್ ಆದ್ಮೇಲೆ ನೀವು ಕೂತ್ಕೊಂಡು ನಮ್ಮನ್ನು ಕರೆದು ಒಂದು ಅಳತೆ ಮಾಡ್ಬೇಕಿತ್ತು.
ಅಲ್ಲ, ನಂದೊಂದು
ಟೋಟಲ್ ಸ್ಟೇಷನ್ ತಗೊಂಡ್ ಬಂದು ಮಾಡ್ಬೇಕಿತ್ತು, ಗೊತ್ತಾಗ್ತಿತ್ತಲ್ವಾ?
ನಂದೊಂದು ಸಬ್ಮಿಷನ್ ಮೇಡಮ್.
ಇಲ್ಲ ಗೂಗಲ್ ಸರ್ವೆ ಮಾಡ್ಕೊಂಡು ಮಾಡ್ಬೋದಿತ್ತಲ್ವಾ? ಅವಕಾಶಗಳಿದ್ವು ಅಲ್ವಾ? ನೀರು ಅಳತೆ ಮಾಡ್ಕೊಂಡು ಇದ್ರೆ ನಾವು ಕೊಡೋಣ ರೀ, ನಮ್ಗೇನು ನೀರು ಎಲ್ಲರಿಗೂ ಹಕ್ಕಿದೆ. ನೀರು ನಮ್ದೇ ಸೊತ್ತು ಅಂತ ನಾವ್ ಹೇಳಕ್ ರೆಡಿ ಇಲ್ಲ ಇಲ್ಲಿ. ನೀರು ಎಲ್ಲರಿಗೂ ಬೇಕು, ನೀರಿಲ್ಲದೆ ಯಾರು ಬದುಕಕ್ ಸಾಧ್ಯ ಇಲ್ಲ. ಪಾಪ ಮ ತೋಟ ಸಾಕೋದು ಮಕ್ಳು ಸಾಕ್ದಂಗೆ ಸಾಕಿರ್ತಾರೆ, ನಾನು ಇಲ್ಲ ಅಂತಿಲ್ಲ. ಹಂಗಂತೇಳಿ ಇರೋ ನೀರಿನಲ್ಲಿ ಇರ್ತಕ್ಕಂಥ ಡೆಡ್ ಸ್ಟೋರೇಜ್ ಖಾಲಿ ಮಾಡ್ಕೊಳಕ್ಕಾಗತ್ತಾ? ಆಗತ್ತಾ ಹೇಳಿ? ಅಫಿಷಿಯಲ್ಸ್ಗಳಾದ್ರೂ ನೀವಾದ್ರೂ ಒಪ್ತೀರಾ? ಯಾರನ್ನೋ ತೃಪ್ತಿ ಪಡ್ಸೋಕೋ ಯಾರ ಹತ್ರನೋ ಹೌದು ಅನ್ಸ್ಕೊಳಕ್ಕೆ ಕೆಲಸ ಮಾಡಬಾರ್ದು ಆಫೀಸರ್ಸ್ ಯಾವತ್ತು. ನ್ಯಾಯಯುತವಾಗಿ ಹೇಳಿ
ನಂದೊಂದು ಸಬ್ಮಿಷನ್ ಮೇಡಮ್.
ಬನ್ನಿ. ಈಗಲೂ ಏನೂ ಆಗಿಲ್ಲ, ಒಂದ್ ಗಂಟೆಲಿ ಸರ್ವೆ ಆಗುತ್ತೆ, ಬಹಳ ದೂರ ಇಲ್ಲ. ನೀವು ಡಿ ಸಿ ಅವ್ರನ್ನ ಇಲ್ಲಿ ಕರೆಸೋ ಮುಂಚೆ ನೀವು ಸರ್ವೆ ಮಾಡ್ಬೋದಿತ್ತಲ್ವಾ? ತಪ್ಪು ಮಾಹಿತಿ ಯಾಕೆ ಕೊಡ್ತಾ ಇದ್ದೀರಾ?
ನಂದೊಂದು ಸಬ್ಮಿಷನ್ ಸಬ್ಮಿಷನ್ ಮೇಡಮ್. ಈಗ ನಾವು
ಏನ್ ಸಬ್ಮಿಷನ್ ಕೊಡ್ತೀರಿ ಮಾಹಿತಿ ತಪ್ಪು ಕೊಟ್ಕೊಂಡು ಸಭೆಗೆ?
ನಾವು ಪ್ರತಿಯೊಂದು ಕೆರೆನ ವಾಟರ್ ಲೆವೆಲ್ ಚೆಕ್ ಮಾಡೋದಕ್ಕೆ ಮೇನ್ ಟೋಟಲ್ ಸ್ಟೇಷನ್ ಅಂತ ಹೇಳಿದ್ರು. ಆ ಟೋಟಲ್ ಸ್ಟೇಷನ್ ಪ್ರಕಾರ ಒಂದೊಂದು ಮೀಟ್ರಿಗೆ ಯಾವ್ಯಾವ
ಯಾವತ್ತು ಮಾಡಿದ್ರಿ ಟೋಟಲ್ ಸ್ಟೇಷನ್? ಎಷ್ಟು ದಿವಸದ ಹಿಂದೆ ಮಾಡಿದ್ರಿ? ಡೇಟ್ ಹೇಳಿ ನಂಗೆ ಸರ್.
ಅಲ್ಲ ಮೇಡಮ್, ನಾವು
ಟೋಟಲ್ ಸ್ಟೇಷನ್ ಅನ್ನ ರಿಪೋರ್ಟು ನೀವು ಯಾವತ್ತು ಮಾಡಿದ್ರೆ ಅದನ್ನ ಹೇಳಿ.
ಅಲ್ಲ ಅಲ್ಲ ಮೇಡಮ್, ನಮ್ಮಲ್ಲಿ
ನಾನು ಹೇಳ್ತಿರೋದು ಯಾವಾಗ ನಮ್ಗೆ ಜಗಳ ಬಿತ್ತಲ್ವಾ ನಮ್ಮ ರೈತರಿಗೆ ಈ ಭಾಗದಲ್ಲಿ ಫಸ್ಟ್ ಡೇನೆ ಜಗಳ ಆಯ್ತು, ನಾವು ಬಿಡೋದೇ ಇಲ್ಲ ಅಂತ ಹೇಳಿದ್ರು. ನಾನು ಗೌಡ್ರಿಗೆ ಫೋನ್ ಮಾಡಿದೆ, ಗೌಡ್ರ ಕುತ್ಕೊಂಡು ಮಾತಾಡೋಣ ಅಂತೇಳಿ. ಎಲ್ಲ ನಾನು ನೀರು ಬಿಟ್ಟ ಮೇಲೆ ಮಾತಾಡೋದು ಅಂದ್ರು ಗೌಡ್ರು. ಸರಿ ಸುಮ್ಮನೆ ನೀರು ಬಿಟ್ಟ ಮೇಲೆ ನಾಲ್ಕು ಎಲ್ರಿಗೂ ಗೊತ್ತಿದೆ. ನೀವು ಅದಾಗಿ ಎಷ್ಟು ದಿವಸ ಆಯ್ತು ಗ್ಯಾಪು? ಆ ಗ್ಯಾಪಲ್ಲಿ ನೀವು ನಮ್ಮನ್ನು ಇಟ್ಕೊಂಡು ನೀವು ಬಂದು ಒಂದು ಸರ್ವೆ ಮಾಡಕ್ಕೆ ಏನಾಗಿತ್ತು?
ಅಲ್ಲ
ಅದೇ ನೀರೇನು ಬಚ್ಚಿಟ್ಕೊಳಕ್ ಬರುತ್ತೆ ಯಾರಾದ್ರೂ? ಜೋಬಲ್ಲಿ ಹಾಕೊಳಕ್ ಬರುತ್ತಾ ನೀರನ್ನ?
ಅಲ್ಲ ಸರ್
ಸರ್ವೆ ಮಾಡಕ್ಕೆ ಏನಾಗಿತ್ತು? ತಪ್ಪು ಮಾಹಿತಿ ಇಲ್ಲಿ ಕೂತ್ಕೊಂಡು ಯಾಕೆ ಕೊಡ್ತೀರಾ ನೀವು? ಸುಮ್ಮನೆ ನಮ್ಮನ್ನೆಲ್ಲ ಮುಖ ಕೆಡ್ಸಕ್ಕ ಒಬ್ರದ್ದು ಒಬ್ರದ್ದು ಯಾರು ಬೆನ್ ತಪ್ಪಿಸ್ಕೊಳಕ್ ಮಾಡ್ತಾ ಇದ್ದೀರಾ?
ಅಲ್ಲ, ಈಗ ಅನ್ಕಮ್ಯುನಿಕೇಟೆಡ್ ಆಗಿ
ಅಲ್ಲ ಸರ್, ಈಗ ಮೂರ್ನಾಲ್ಕು ದಿವಸ ಆಯ್ತು ಸರ್ವೆ ಮಾಡ್ಕೊಂಡು ಬಂದು ಕೂತ್ಕೋಬೇಕಿತ್ತು. ಇವ್ರು ಏನ್ ಭಾರಿ ದೊಡ್ಡ ಡ್ಯಾಮ್ ಅದು?
ಅಲ್ಲ, ಈಗ ನೀವು ಅಷ್ಟು ಈಗ ನೈಂಟಿ ಟೂ ಇಷ್ಟು ಫೀಟಿ ನೀರಿದೆ ಅಂತ ಹೇಳ್ತಿದ್ರಲ್ವಾ, ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ ಹೇಳಿ?
ಸುಳ್ಳು ಮಾಹಿತಿ ಕೊಟ್ಕೊಂಡು
ಸರ್ ನಾವು ಪ್ರತಿಯೊಂದು ಲೆವೆಲ್ಗೆ ಹಿಂದೆನೇ ಟೋಟಲ್ ಸ್ಟೇಷನ್ ಈ ಮಟ್ಟಕ್ಕೆ
ಹಿಂದೆನೆ ಕತೆ ಹೇಳ್ಬೇಡಿ. ಯಾವತ್ತು ಹೇಳಿದ್ರಿ ಹಿಂದೆ? ಯಾವತ್ತು ಎಷ್ಟು ದಿವಸದ ಹಿಂದೆ ಮಾಡಿದ್ರಿ? ಟೋಟಲ್ ಸ್ಟೇಷನ್ ಯಾವತ್ತು ತಗೊಂಡ್ ಬಂದಿದ್ರಿ?
ಮೇಡಮ್ ನಾನು ಹೇಳಿದೆ
ಟೋಟಲ್ ಸ್ಟೇಷನ್ ತಂದಿದ್ರೆ ಇವ್ರಿಗೆ ಗೊತ್ತಾಗಲ್ವ ನಮ್ಮ ರೈತರುಗಳಿಗೆ? ಅಲ್ಲಿ ಅಲ್ಲೇ ಇರ್ತಾರೆ ಇವರೆಲ್ಲ.
ಅಲ್ಲ, ಅವ್ರು ಅಲ್ಲ, ನೀವು ಹೇಳಪ್ಪ ಮೇಡಮ್, ಅವ್ರು ಹೇಳಿ ಪೂರ್ತಿ ಕಂಪ್ಲೀಟ್ ಮಾಡಿ, ಆಮೇಲೆ ಮೇಡಮ್ ಹೇಳ್ತಾರೆ.
ಸರ್, ಯಾವುದೇ ಯಾವುದೇ ಒಂದು ಕೆರೆನಲ್ಲಿ ನೀರಿನ ಮಟ್ಟ ಏನಂದರೆ ನಾವು ಒಂದು ಕಾಂಟೋರ್ ಲೆವೆಲ್ಸ್ ತೊಗೊಳ್ತೀವಿ. ಕಾಂಟೋರ್ ಲೆವೆಲ್ಲು ಯಾವಾಗಲೂ ಪರ್ಮನೆಂಟ್ ಇರುತ್ತೆ. ಅಂದರೆ ಒಂದು ಒಂದು ಮೀಟ್ರಿಗೆ ಒಂದು ಮೀಟರ್ ಡಿಸ್ಟೆನ್ಸಲ್ಲಿ ನಾವು
ಈ ಕಾಂಟೂರ್ ಲೆವೆಲ್ ಬಿಟ್ಟು ಮಾತಾಡಿ, ಟೋಟಲ್ ಸ್ಟೇಷನ್ ಸರ್ವೆ ಮಾಡ್ರಿ. ಸಮಸ್ಯೆ ಇದೆ, ನೀರ್ ತುಂಬ ತುಳುಕ್ದಾಗ ಕಾಂಟೂರ್ ಲೆವೆಲ್ ನೋಡೋದು.
ಮೇಡಮ್ ನಲ್ವತ್ತು
ಕೆರೆ ಎಲ್ಲಿ ತುಂಬಿದೆ ಅದು ಕಾಂಟೂರ್ ಲೆವೆಲ್ ನೋಡಕ್ಕೆ ಡ್ಯಾಮ
ಅಲ್ಲಲ್ಲ ಮೆಥಡು.
ನೋಡಿ. ನೀವು ಟೋಟಲ್ ಸ್ಟೇಷನ್ ಇಟ್ಕೊಂಡು ಇದು ಮಾಡಿ, ಇಲ್ಲ ನೀವು ಗೂಗಲ್ ಸರ್ವೆಲಾದ್ರೂ ಮಾಡಿ, ಎರಡರಲ್ಲಿ ಒಂದು ಮಾಡ್ಕೊಂಡು ಬಂದು ಇವತ್ತು ಕೂತ್ಕೋಬೇಕಿತ್ತು, ಸತ್ಯ ಕೊಡ್ಬೇಕಿತ್ತು. ನಾವೇನು ಹುಚ್ಚರಲ್ಲ ಬಂದು ಕೂತ್ಕೊಳಕ್. ಇಲ್ಲಿ ನಮ್ಮ ಜಿಲ್ಲೆಯಲ್ಲೂ ಅಧಿಕಾರಿಗಳಿದ್ದಾರೆ.
ಅವ್ರಿಗೆ ಕೀ ಹ್ಯಾಂಡ್ ಔಟ್ನ ಮಾಡಿ, ಯಾಕೆಂದ್ರೆ ಸುಮ್ಮನೆ ಸಮಸ್ಯೆ ಆಗುತ್ತೆ. ಇಲ್ಲಾಂದ್ರೆ ಮೇಡಮ್ ನಾನೇನಂದ್ರೆ ಸುಮ್ಮನೆ ಅನ್ನೆಸರಿ ಎಲ್ಲರ ಮೇಲೆ ಕೇಸ್ ಆಗೋದು ಬೇಡ ಅಂತ ಅಷ್ಟೇ.
ಈ ಹ್ಯಾಂಡ್ ಓವರ್ ಮಾಡ್ತೀವಿ, ನಾನು ಇಲ್ಲ ಅಂತಿಲ್ಲ. ಅವ್ರಿಗೆ ಬಂದ್ರೆ ಈಗ ಅವ್ರ ಇನ್ಸ್ಟ್ರೂಮೆಂಟ್ಸ್ಗಳು ಅವ್ರದ್ದು ಏನಿದಾವ ತಗೊಂಡು ಈಗ ಬಂದ್ರೆ ಮುಗ್ದೇ ಹೋಗ್ಬಿಡುತ್ತೆ ಸರ್, ಎಲ್ಲ ಕ್ಲೋಸ್ ಆಗುತ್ತೆ ಅಲ್ಲಿಗೆ. ನಾವು ಮಾತಾಡೋದೇ ಬೇಡ. ನಾವು ಇನ್ನೊಂದು ನಾವು
ರೈತರು ಸತ್ತೋಗ್ತಾರೆ. ರೈತರು ಸತ್ತೋಗ್ತಾರೆ.
ಒಂದ್ ನಿಮಿಷ ನಾನು ಮಾತಾಡ್ತೀನಿ ಈಗ.
ಬೇಕಾದ್ರೆ ಅದಕ್ಕೆ ಪೈಪ್ ತಗೊಳ್ಳಿ ಸರ್, ನೀವು ಬೇಡ ಅನ್ನೋದು ನಾವು. ಈಗ ನೀರು ಬಿಡಂಗೆ ಹೇಳಿ ಸರ್.
ಶುರು ಮಾಡಲಿ, ಮೆಷರ್ಮೆಂಟ್ ಮಾಡ್ತಾ ಇರಲಿ.
ಆಯ್ತು ಆಯ್ತು ಸರ್, ನಾವು ಅದಕ್ಕೆ ಒಪ್ಪಿಗೆ, ನಾವು ನಾವು
ಮಾಡಿ, ಓಕೆ.
ಈಗ ಅದು ಕೀ ಕೊಡೋದು ದಯವಿಟ್ಟು.
ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು shivamogga ತಾಲೂಕಿನ ಮಲ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಹೊಸಕೆರೆಯ ಕೆರೆ ಜಗಳಕ್ಕೆ ಸಂಬಂಧಪಟ್ಟಿರುವಂತದ್ದು. ಹೊಸಕೆರೆಯಲ್ಲಿ ಈಗಾಗಲೇ ನೀರು ಬತ್ತೋ ಹಂತಕ್ಕೆ ಬಂದು ನಿಂತಿದೆ. ಹಾಗಿದ್ರೂ ಕೂಡ ಹೊನ್ನಾಳಿ ತಾಲೂಕಿನವರು ನಮ್ಗೆ ನೀರನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳು ತಪ್ಪು ಮಾಹಿತಿಯನ್ನ ಇಟ್ಕೊಂಡು ಚರ್ಚೆಯಲ್ಲಿ ಭಾಗವಹಿಸಿದ್ರಿಂದ ಶಾಸಕಿ Sharada Pooryanaik ಅವರು ಸಭೆಯಲ್ಲೇ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವಂತಹ ಘಟನೆ ನಡೆಯಿತು. ಯಾಕೆ ತಪ್ಪು ಮಾಹಿತಿಯನ್ನ ಕೊಡ್ತೀರಾ? ಸರ್ವೆ ಮಾಡ್ಕೊಂಡು ಬಂದು ಕುತ್ಕೊಬೇಕು, ಸುಮ್ನೆ ಯಾಕೆ ತಪ್ಪು ಮಾಹಿತಿಯನ್ನ ಜನರಿಗೂ ಕೂಡ ಕೊಡ್ತಾ ಇದ್ದೀರಾ? ಬೇಕಾದ್ರೆ ಬನ್ನಿ ಜಂಟಿ ಸರ್ವೆ ಮಾಡೋಣ. ಕೆರೆಯಲ್ಲಿ ಇರೋದು ಕೇವಲ ಮೂವತ್ ಪರ್ಸೆಂಟ್ ನೀರು, ನೀವು ನೋಡಿದ್ರೆ ತೊಂಬತ್ ಪರ್ಸೆಂಟ್ ನೀರಿದೆ ಅಂತ ಹೇಳ್ತಾ ಇದ್ದೀರಾ, ಹೇಗ್ ಹೇಳ್ತಾ ಇದ್ದೀರಾ ಅಂತ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಂತ ಪ್ರಸಂಗ ನಡೆಯಿತು.
ಖಾಲಿ ಮಾಡೋ ಹಾಗಿಲ್ಲ, ಯಾವ ಚಾನಲ್ಗೂ ಹರಿಸೋ ಹಾಗಿಲ್ಲ ಅಂತೇಳಿ. ಆರ್ ಸಿ ಮೀಟಿಂಗ್ ಆಗ್ತಾ ಇದೆ, ಗೊತ್ತಿದೆಯಲ್ಲ? ಡೇ ಬೈ ಡೇ ಆಗ್ತಾ ಇದೆ. ಬಹುಶಃ ಡಿ ಸಿ ಅವ್ರಿಗೆ ಗೊತ್ತಿರುತ್ತದು.
ನನ್ನ ಸಬ್ಮಿಷನ್ ಈಗ ಯಾವ ರೀತಿ ನೀವು ಅಲ್ಲ, ನನ್ನ
ನೀವು ಮಿಸ್ಗೈಡ್ ಮಾಡಬಾರ್ದು ಆಫೀಸರ್ಸ್, ಜಗಳ ಹಚ್ಚಬಾರ್ದು ನಮಗೆ ಅವರಿಗೆ. ನೀವು ಒಂದು ಕೆಲಸ ಮಾಡಬೇಕಾಗಿತ್ತು. ಮೀಟಿಂಗ್ ಫಿಕ್ಸ್ ಆಯ್ತಲ್ವಾ? ಗೌಡ್ರು ಹೇಳಿದ್ರಲ್ವಾ, ಶಾಸಕರು ಹೇಳಿದ್ಮೇಲೆ ಮೀಟಿಂಗ್ ಫಿಕ್ಸ್ ಆದ್ಮೇಲೆ ನೀವು ಕೂತ್ಕೊಂಡು ನಮ್ಮನ್ನು ಕರೆದು ಒಂದು ಅಳತೆ ಮಾಡಬೇಕಿತ್ತು. ಟೋಟಲ್ ಸ್ಟೇಷನ್ ತಗೊಂಡು ಬಂದು ಮಾಡಬೇಕಿತ್ತು, ಗೊತ್ತಾಗ್ತಿತ್ತಲ್ವಾ?
ನನ್ನ ಸಬ್ಮಿಷನ್.
ಇಲ್ಲ ಗೂಗಲ್ ಸರ್ವೆ ಮಾಡ್ಕೊಂಡು ಮಾಡ್ಬೋದು ಇತ್ತಲ್ವಾ? ಅವಕಾಶಗಳಿದ್ವು ಅಲ್ವಾ? ನೀರು ಅಳತೆ ಮಾಡ್ಕೊಂಡು ಇದ್ರೆ ನಾವು ಕೊಡೋಣ ರೀ, ನಮಗೇನು ನೀರು ಎಲ್ಲರಿಗೂ ಹಕ್ಕಿದೆ.